ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಈ ಸೈಡ್ ಹೋದರೆ ಬೆಂಗಳೂರು, ಈ ಸೈಡ್ ಹೋದರೆ ಮೈಸೂರು. ಇದು channapattana ಅಪ್ರಮೇಯ ಸ್ವಾಮಿ ದೇವಸ್ಥಾನ. ಅದೆದುರುಗಡೆನೆ ನೋಡಿ, ಜೈ ಶ್ರೀ ನವನೀತ ಕೃಷ್ಣ ಟಾಯ್ಸ್ ಎಂಪೋರಿಯಂ. ತುಂಬ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, channapattanaದ ಆಟದ ಸಾಮಾನು ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಕಳಿಗೆ ಗಿಫ್ಟ್ ಕೊಡೋದಾದರೆ ರಿಟರ್ನ್ ಗಿಫ್ಟ್ ಕೊಡ್ಬೋದು. ರಿಟರ್ನ್ ಗಿಫ್ಟ್ ಕೊಡೋಕೆ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಕುಟ್ಟೋ ಕಲ್ಲಿದೆ, ಒರಳ್ಕಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಆನೆ, ಸಿಂಹ, ಹುಲಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಚೈನಾ ಐಟಮ್ ಎಲ್ಲ ಕೊಡೋದು ಬಿಟ್ಬಿಟ್ಟು ನೀವು ಈ ಥರ ನೀವು ನೋಡಿ, ಕವಡೆ ತೊಗೊಂಡೋಗೋಣ, ಕವಡೆ ಬೇಕು, ಕವಡೆ ತೊಗೊಂಡೋಗೋಣ. ಈ ಥರ ಆಟ ಸಾಮಾನುಗಳು ಕೊಟ್ಟರೆ ಮಕ್ಕಳಿಗೆ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ಪ್ರತಿಯೊಂದು ಇದೆ. ತುಂಬ ದೊಡ್ಡ ಅಂಗಡಿ ಇವ್ರದ್ದು ನೋಡಿ. ಹಾಂ, ಊಟ ಮಾಡ್ದಾ ಇಲ್ವಾ? ಇಲ್ವಂತೆ. ಯಾಕೆ ಊಟ ಯಾಕೆ ಮಾಡಿಲ್ಲ ನೀನು? ನನ್ನ ಮೇಲೆ ಕೋಪನಾ? ಅಯ್ಯೋ, ನನ್ನ ಮೇಲೆ ಕೋಪ ಅಂತ ಇಬ್ರಿಗೂ ನೋಡಿ, ಇಬ್ರಿಗೂ ನನ್ನ ಮೇಲೆ ಕೋಪ ಅಂತ, ಎಲ್ರಿಗೂ ನನ್ನ ಮೇಲೆ ಕೋಪ ಅಂತ. ನಾನು ಏನು ಮಾಡಿದ್ದೀನಿ ನಾನು? ನೋಡ್ರಿ, ನಂಗೆ ತುಂಬ ಇಷ್ಟ ಈ ಥರ ಎಲ್ಲ ಅಂದರೆ ತುಂಬ ಇಷ್ಟ ನನಗೆ. ಆಟ ಸಾಮಾನುಗಳಂದರೆ ನಂಗೆ ತುಂಬ ಇಷ್ಟ ನನಗೆ. ನೋಡಿ, ಹ್ಞೂ, ಇಲ್ಲಿ ನೋಡಿ, ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ನೋಡಿ, ತುಂಬ ಇಷ್ಟ ಆಗುತ್ತೆ ನನಗೆ. ನೋಡಿ, ಅಲ್ಲಿ CCTV ಇಟ್ಟಿದ್ದಾರೆ ನೋಡಿ. ಮತ್ತು ಇವ್ರ ಹತ್ರ ನಾನೊಂದು ಗಡಿಯಾರ ನೋಡಿದೆ, ತೆಂಗಿನಕಾಯಿ ಚಿಪ್ಪಲ್ಲಿ ಮಾಡಿರೋ ಗಡಿಯಾರ. ನೋಡಿ, ಬೈಕಲ್ಲಿ ಗಡಿಯಾರ, ತೆಂಗಿನಕಾಯಿ ಚಿಪ್ಪಲ್ಲಿ ಗಡಿಯಾರ ನೋಡಿದ್ದೆ ಇವ್ರ ಹತ್ರ. ಎಲ್ಲಿದೆ ನೋಡೋಣ ಇರಿ, ಓನರ್ ಬರ್ತಾರಂತೆ. ಹ್ಞೂ, ತೆಂಗಿನಕಾಯಿ ಚಿಪ್ಪಲ್ಲಿತ್ತು ಹಂಸ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಅಲ್ವಾ ಹಂಸ? ಎಲ್ಲ ಥರ ಐಟಮ್ ಇದೆ ನೋಡಿ. ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಕೊಡೋಕ್ಕೆ, ಮಕ್ಳಿಗೆ ತಳ್ಳೋ ಗಾಡಿಗಳು ಎಲ್ಲ ಮರದ್ದು ಮರದ್ದು. ಹಾಂ, ಓ ನೋಡ್ರಿ, ನನಗೆ ಶೂಟ್ ಮಾಡ್ತಿದ್ದಾಳೆ.
ದಶಾವತಾರ ನೋಡಿ. ಫುಲ್ಲು ಎಲ್ಲಿ ನೋಡಿದ್ರೆ ಆಟ ಸಾಮಾನು, ಎಲ್ಲಿ ನೋಡಿದ್ರೆ ಆಟ ಸಾಮಾನು. ಹಾಂ. ಏ ಹಂಸ, ನಾನು ಇದನ್ನೇ ಹುಡುಕ್ತಾ. ಹಂಸ, ಬಾರೆ, ವೀಡಿಯೋ ಮಾಡು ಬಾರೆ. ಹಾಂ, ನಂಗೆ ಇಷ್ಟ ಬುಗ್ರಿ ಆಡ್ಸೋದು ತುಂಬ. ಆಗಿದ್ಯಾ? ನಂಗೆ ಬುಗ್ರಿ ಅಂದರೆ ತುಂಬ ಇಷ್ಟ ಗೊತ್ತಾ?
ಅದೇ ಆಡ್ತಾ ಇದ್ದಾರಲ್ಲ ಈಗ.
ಒಂದೊಂದ್ಸರಿ ಬರುತ್ತೆ, ಒಂದೊಂದ್ಸರಿ ಬರಲ್ಲ. ಬರುತ್ತಾ ನಿಂಗೆ? ಇಲ್ಲ ಕಣೆ, ಬುಗ್ರಿ ಸರಿ ಇಲ್ಲ ಕಣೆ. ಕುಣಿಯಕ್ಕೆ ಬಾ, ಕುಣಿಯಕ್ಕೆ ಬಾರ್ದೇ ಇರೋಳು ನೆಲ ಟೊಂಕು ಅಂದ್ಲಲ್ಲ ಹಂಗೆ. ನೋಡ್ರಿ, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಕುಣಿಯಕ್ಕೆ ಬಾರ್ದೇ ಇದ್ದವಳು ನೆಲ ಡೊಂಕು. ನೋಡಿ, ನಮ್ಮ ಬೇಬಿ ಬಿಡ್ತಾ ಇದ್ದಾರೆ. ಬೇಬಿ ಸುತ್ತಕ್ಕೆ ಒಂದು ವರ್ಷ ತಗೊತಾರೆ. Thank you baby. ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಬಿಟ್ಟಿರೋದು ವೀಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿ ಮಾಡೋಣ ಅಂದರೆ ನೋಡ್ರಿ. ಏ ಇಲ್ಲ ಬಿಡ್ರಿ, ಬುಗ್ರಿನೇ ಸರಿ ಇಲ್ಲ. ಎಷ್ಟು ಥರ ಇದೆ ನೋಡಿ.
ಗಣೇಶ ನೋಡಿ, ನಮ್ಮ ಮುದ್ದು ಗಣೇಶ, ಮುದ್ದು ಗಣೇಶ. ಏನು ಮಾತಾಡ್ಲಮ್ಮ? ನೋಡಿ, ಮಸಿಯೋ ಕೋಲು. ನೋಡಿ, ಇದೊಂದು ತಗೊಳ್ಳೋಣ. ಲಟ್ಟಣಿಗೆ ಇದೆ. ಲಟ್ಟಣಿಗೆ ಇದೆ. ಆಮೇಲೆ ನನಗೊಂದು ಸಣ್ಣದು ಕಡಿಯೋ ಕೋಲು ಬೇಕು. ಕಡಿಯೋ ಕೋಲು ತಗೊಳ್ಳೋಣ ಒಂದು. ಇಷ್ಟು ತಗೊಳ್ಳೋಣ ಅಲ್ವಾ? ನೋಡಿ, ಆನೆಗಳು ನೋಡಿ, ಬಳೆ ನೋಡಿ.
ಮಾತಾಡಲಿ.
ನೋಡಿ ನೋಡಿ, ಎಷ್ಟು ಚೆನ್ನಾಗಿರೋದು ಬಳೆ ನೋಡಿ. ಕಲರ್ ಕಲರ್ ಬಳೆ ಇದೆ, ಮರದ ಬಳೆ ತುಂಬ ಚೆನ್ನಾಗಿದೆ. ನಾನು ಇದು ಮೂರು ತಗೊಳ್ಳೋಣ ಅಂದ್ಕೊಂಡೆ. ಲಟ್ಟಣಿಗೆ ಹೋಗ್ಬಿಟ್ಟಿದೆ, ಹಳೇದಾಗಿದೆ. ಅದಕ್ಕೆ ಒಂದು ಲಟ್ಟಣಿಗೆ, ಒಂದು ಮಸಿಯೋ ಕೋಲು, ಮತ್ತು ಹೋಯ್ತು ಮಸಿಯೋ ಕೋಲು ಇರಲಿ, ಇದೊಂದು ಕಡಿಯೋ ಕೋಲು ಇಷ್ಟು ತಗೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದನ್ನು. ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ನೋಡಿ. ಗಣೇಶ ನೋಡಿ, ಇದು ಲಾವಂಚ ಬೇರಲ್ಲಿ ಮಾಡಿರೋದು ನೋಡಿ, ಗಮ್ಮಂತಿದೆ, ಚೆನ್ನಾಗಿದೆ. ಮತ್ತೆ ನೋಡಿ, ಇದು ಪಟ್ಟದ ಗೊಂಬೆ ನೋಡಿ, ಪಟ್ಟದ ಗೊಂಬೆ, ಪಟ್ಟದ ಗೊಂಬೆ. ನಮ್ಮದೇ ಅಂಗಡಿ, ಅಂಗಡಿ ಓನರ್ ಇಲ್ಲಿ ಬಂದಿದ್ದಾರೆ, ಆದರೆ ನಮ್ಮದೇ ಅಂಗಡಿ. ಪಟ್ಟದ ಗೊಂಬೆ ಇದು. ಪಟ್ಟದ ಗೊಂಬೆಗೆ ಈಗ ಅಲಂಕಾರ ಮಾಡಿದ್ದಾರೆ. ನೀವೇ ಅಲಂಕಾರ ಮಾಡ್ಕೊಳ್ತೀನಿ ಅಂದರೆ ಈ ಥರ ಸಿಗುತ್ತೆ. ದಸರಾಗೆ ಪ್ರತಿಯೊಂದು ಐಟಮು ಸಿಗುತ್ತೆ. ನೀವು ಗಣೇಶ ನೀವು ಇದು ಕೂರಿಸ್ತೀರಾ ಅಂದರೆ, ಗೊಂಬೆ ಕೂರಿಸ್ತೀರಾ ಅಂದರೆ ಪ್ರತಿಯೊಂದು ಐಟಮ್ ಸಿಗುತ್ತೆ. ನಮ್ಮೂರೇ, ನಿಮ್ಮೂರೇ ಅವರು ಗೌಡ್ರು. ಇರಮ್ಮ. ಒಂದು ಸೈಡ್ ನೋಡಿ, ಇಲ್ಲಿ ನೋಡಿ, ತುಂಬ ಹಳೇ ಕಾಲದ ಫೋನ್ ಇದು.
ಹಳೇ ಕಾಲದ ಫಿಲಮಲ್ಲೆಲ್ಲ ನೋಡಿರ್ತೀರ ನೋಡಿ, ಫಿಲಮಲ್ಲಿ ಇರುತ್ತೆ ಇದು ಫೋನು. ಹಳೇ ಕಾಲದ ಫಿಲಮಲ್ಲಿ ಇರುತ್ತೆ ನೋಡಿ ಫೋನು, ಚೆನ್ನಾಗಿದೆ. ನೀವು ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ, ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ದೊಡ್ಡಮಳೂರು ದೇವಸ್ಥಾನದ ಎದುರುಗಡೆನೇ ಇದೆ ಶಾಪು. ತುಂಬ ಇವ್ರದ್ದೇ ಫ್ಯಾಕ್ಟ್ರಿ ಇರೋದ್ರಿಂದ ತುಂಬ ಕಡಿಮೆಗೆ ಹಾಕ್ಕೊಡ್ತಾರೆ. ಮತ್ತು ತುಂಬ ಅವ್ರ ಓನರ್ ಹತ್ರ ಮಾತಾಡ್ಸೋಣ ಬನ್ನಿ ಈಗ ಕೂಡ.
ಅಪ್ರಮೇಯ ಸ್ವಾಮಿ ನವನೀತ ಕೃಷ್ಣ.
ಮಾತಾಡಮ್ಮ, ಮಾತಾಡ ಮಾತಾಡ.
ಸರ್ ನಮಸ್ಕಾರ.
ಹಾಂ,
ಸರ್ ನಮಸ್ಕಾರ. ನಿಮ್ಮ ಹೆಸರು?
ಚೆನ್ನಪ್ಪ ಚೆನ್ನೇಗೌಡ.
ಚೆನ್ನಪ್ಪ ಚೆನ್ನೇಗೌಡ ಅವ್ರ ಹೆಸರು. ಎಷ್ಟು ಚೆನ್ನಾಗಿ ಹೆಸರಿಟ್ಟಿದ್ದಾರೆ ನೋಡಿ, ಚೆನ್ನಪ್ಪ ಚೆನ್ನೇಗೌಡ ಅಂತೇಳಿ. ಸರ್, ಎಷ್ಟು ವರ್ಷದಿಂದ ಅಂಗಡಿ ಮಾಡ್ತಾ ಇದ್ದೀರಾ?
50 ವರ್ಷ.
50 ವರ್ಷದಿಂದ. ನಿಮ್ಗೆ ಎಷ್ಟು ವರ್ಷ ಇವಾಗ? 16, 17?
ನಮ್ಗೆ 25.
ಹಾಂ, 25 ವರ್ಷ ಅಂತೆ. 50 ವರ್ಷದಿಂದ ಅಂಗಡಿ ಮಾಡಿದಾರಂತೆ. ಸರ್, ನಿಮ್ಗೆ ಎಷ್ಟು ವರ್ಷ ಸರ್ ನಿಮಗೆ?
70.
70 ವರ್ಷ ಅಂತೆ ನೋಡಿ ನಮ್ಮ ಚೆನ್ನಪ್ಪ ಅವ್ರಿಗೆ. 50 ವರ್ಷದಿಂದ ಅಂಗಡಿ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಇಷ್ಟ ಆಯಿತು ಸರ್ ನನಗೆ. ನಾನು ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೀನಿ. ಫಸ್ಟ್ ಚಾನಲಲ್ಲಿ ನಿಮ್ದು ಅಂಗಡಿದು ಹಾಕಿದ್ದೆ, ಇವಾಗ ಇನ್ನೊಂದು ಚಾನಲ್ಗೆ ಹಾಕೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದ್ವು. ಹಾಗೆ ನಮ್ಮದೇ ಅಂಗಡಿ ಅಂದ್ಕೊಂಡು ಬಂದೆ. ಊಟ ಆಯ್ತಾ ಸರ್ ನಿಮ್ಮದು? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಏನು ಹೇಳಬೇಕು ಹೇಳಿದ್ದೀನಿ ಆಯಿತು.
ಅಲ್ಲ, ಚೈನಾ ಐಟಮು ನಿಮ್ಮ
ಚೈನಾ ಐಟಮ್ ಎಲ್ಲ ಎಲ್ಲಿ ಬರ್ತದೆ? ನಮ್ಮೆಲ್ಲಿ ಎಲ್ಲಿ ಬರ್ತದೆ?
ಅಲ್ಲ ಅಲ್ಲ, ಅದಕ್ಕೆ ನಾನು ಚೈನಾ ಐಟಮ್ ಬಿಟ್ಟು ನಾನೆಲ್ಲ ಹೇಳಿದ್ದೀನಿ ಈ ಥರ ಐಟಮ್ನ ಇದು ಉಪಯೋಗಿಸ್ರಿ.
ಚೈನಾ ಐಟಮೇ ಇಲ್ಲ ನಮ್ಗೇನಿದೆ channapattana
channapattana ಆಟದ ಸಾಮಾನು ಫೇಮಸ್ಸು.
ಇದೆ.
ನೀವು ಮಕ್ಳಿಗೆ ರಿಟರ್ನ್ ಗಿಫ್ಟ್ ಕೊಡೋದಾದರೆ, ಒಂದು ಮಕ್ಳಿಗೆ ಆಟ ಆಡೋಕೆ ಕೊಡೋದಾದರೆ ಮರದ ಐಟಮ್ ಕೊಡಿ ಅಂತ ನಾನು ಹೇಳಿದ್ದೀನಿ.
ಸರಿ,
ನೀವು ಅಂಗಡಿ ಓನರು, ನೀವೇನು ಹೇಳ್ತೀರಾ? ಮತ್ತು ನನಗೆ ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲೊಂದು ತೆಂಗಿಂದು ಇದರಲ್ಲಿ ಗಡಿಯಾರ ಇತ್ತು, ಇವತ್ತು ಕಾಣಿಸ್ತಿಲ್ಲ, ಅದು ಸೇಲ್ ಆಗೋಯ್ತಾ?
ಚಿಕ್ಕಿತ್ತು. ಹ್ಞೂ ಹ್ಞೂ ಅದು ಸೇಲಾಗಿತ್ತು.
ತುಂಬ ಚೆನ್ನಾಗಿತ್ತು. ತೆಂಗಿಂದು ಇಡೀ ತೆಂಗಿನಕಾಯಿ ಚಿಪ್ ಬರುತ್ತಲ್ಲ, ಆ ಚಿಪ್ಪಲ್ಲಿ ಗಡಿಯಾರ ಇತ್ತು, ತುಂಬ ಚೆನ್ನಾಗಿತ್ತು. ನಂಗೆ ಅದು ತುಂಬ ಇಷ್ಟ ಆಗಿತ್ತು. ಏನು ಊಟ ಮಾಡಿದ್ರಿ ಸರ್?
ಇವತ್ತಾ ಸಾರು ಮುದ್ದೆ.
ನಾನು ಚೆನ್ನಪ್ಪವ್ರನ್ನ ಸ್ವಲ್ಪ ಮಾತಾಡ್ಸ್ಕೊಂಡು ಬರ್ತೀನಿ. ಅಂಗಡಿದೆಲ್ಲ ವಿಡಿಯೋ ನನ್ನ ಹಂಸಮ್ಮ ಮಾಡ್ತಾಳೆ. ಹಂಸಮ್ಮ ಅದೆಲ್ಲ ಫುಲ್.
ಸಂದೀಪ, ಏ ಸಂದೀಪ, ಮೂರು ಮುದ್ದೆ.
ನೀನು ಇಟ್ಕೊಳ್ಳಿ ಅಲ್ಲ ಮೇಲೆ. ಹ್ಞೂ, ನಮ್ಮ ಇಂಡಿಯಾ ಇಲ್ಲಿದೆ.
ಓ, ಈ ಮಗ ಒಂದಲ್ಲ, ಇನ್ನೊಂದು ಕೊಡ, ಇನ್ನೊಂದು ಇನ್ನೊಂದು ಕೊಡ. ಇನ್ನೊಂದು.
ಒಳಗಡೆ ಇದೆಯಾ? ಅದೇನಿದು?
ಏನು ಏನು ಬೇಕಪ್ಪ? ಬೇಕಾ? ಎಷ್ಟಿದೆ? ಹುಷಾರು ಮುದ್ದೆ ಮಾಡಿದ್ರು.
ಹಂಸಮ್ಮ, ಹಂಸಮ್ಮ, ತಗೋಬಾ. ಬಾ, ಬಿಡು ಹಂಸಮ್ಮ. ಹಂಸಮ್ಮ.
ಆ ನಾಯಿನೂ ಕರ್ಕೊಳ್ಳಿ ಜೊತೆಗೆ.
ಏ ಬಾರೋ, ಆಟ ಆಡೋಣ, ಬಾರೋ ಬಾರೋ.
ಏ ಟಕ ಟಕ ಮಾಡೋದು ಮಾಡಿ, ಟಕ ಟಕ ಮಾಡೋದು ಮಾಡು.
ಖುಷಿಗೆ ಆಡ್ಬೇಕಲ್ವಮ್ಮ?
ಆಡ್ಬೇಕು.
ಹೌದು.
ಅದೆಲ್ಲ ಯಾವಾಗ ಎಂಜಾಯ್ ಮಾಡೋದು?
ಚಿಕ್ಕವರ ಇದ್ದಾಗ ಆಡಿದ್ ನೆನಪಿರಲ್ಲ.
ಅದಕ್ಕೆ ಇದು.
ಹ್ಞೂ. ಪಾರ್ಲೆಜಿ ಬಿಸ್ಕೆಟ್ ಕೊಡಿ. 10 ರೂಪಾಯಿ. ತಿನ್ನು. ತಿನ್ನು.
ನನಗೂ ಬಿಸ್ಕೆಟ್ ಇಷ್ಟ. ತಿನ್ನು ಕಂದ, ತಿನ್ನು ಪಾಪ, ಆರಾಮಾಗಿ ನಿಧಾನವಾಗಿ ತಿನ್ನು. ತಿನ್ನು, ಆರಾಮಾಗಿ ತಿನ್ನು. ನಾನು ತಿಂದೆ ಅಲ್ವಾ? ಹೊಟ್ಟೆ ಹಸ್ತಿತ್ತ ಪಾಪ. ನೋಡಿ, ದಯವಿಟ್ಟು ಇವಾಗ ಬೇಸಿಗೆಗಾಲ ಪಾಪ, ಪ್ರಾಣಿಗಳಿಗೆ ಊಟ ಕೊಡಿ, ನೀರು ಕೊಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ. ಹಿಂಗೊಂದು 10 ರೂಪಾಯಿ ನೋಡಿ ಬಿಸ್ಕೆಟ್ ತಂದು ಹಾಕಿದ್ರೆ ಪಾಪದ ಎಷ್ಟು ಸಮಾಧಾನವಾಗಿ ತಿಂತಾ ಇದೆ. ಪಾಪ ಎಷ್ಟು ಹೊಟ್ಟೆ ಹಸ್ತಿತ್ತೋ ಏನು ಕತೆನೋ ಗೊತ್ತಿಲ್ಲ. ನೀರು ಹಾಕೋಕ್ಕೇನೂ ಇಲ್ವಲ್ಲನೋ, ಬೌಲ್ ಏನೂ ಇಲ್ವಲ್ಲನೋ. ಗುಂಡ ಗುಂಡಲ್ಲ ಇದು, ಗುಂಡಿ ಪಾಪ. ಮರಿ ಹಾಕಿದ್ಯೋ ಏನೋ, ಇಲ್ಲ ಬಸ್ರಿನೋ ಏನೋ ಪಾಪ. ನೀರು ಬೇಕಮ್ಮ? ನೀರು ಬೇಕಾ? ತರ್ತೀನಿ ಇರು. ನೋಡಿ, ನನಗೆ ಬೌಲೇನೂ ಸಿಗಲಿಲ್ಲ, ಅದಕ್ಕೆ ಅಲ್ಲಿ ಪ್ಲೇಟ್ ಸಿಕ್ತು. ಪ್ಲೇಟ್ಗೆ ನೀರು ಹಾಕ್ತೀನಿ ಪಾಪ. ನಾನೇನು ತಂದಿರಲಿಲ್ಲ. ಕುಡಿಯೇ, ದಯವಿಟ್ಟು ನೀರು ತೊಗೊಂಡೋಗಿ ಹಾಕಿ. ನೋಡಿ, ಎಲ್ಲೂ ಸಿಗಲಿಲ್ಲ, ಅದಕ್ಕೆ ಅಲ್ಲಿ ಪ್ಲೇಟ್ ಬಿದ್ದಿತ್ತು ಪ್ರಸಾದದ್ದು, ಅದೇ ಪ್ಲೇಟಲ್ಲಿ ನೀರು ಹಾಕಿದ್ದೀನಿ. ತೊಗೊಂಬ, ನೀರು ಕುಡಿ. ಸ್ನಾನ ಮಾಡ್ಸ. ಏಯ್ ನೋಡ್ರಿ, ಕಷ್ಟಪಟ್ಟು ಪ್ಲೇಟ್ ಎಲ್ಲ ಹುಡ್ಕೊಂಡು ಬಂದರೆ ಹೆಂಗೆ ಓಡೋದ್ಲು ನೋಡ್ರಿ. ಹಾಂ ಬಮ್ಮ, ನೀನು ಬಮ್ಮ, ಬಪ್ಪ ನೀರು ಕುಡಿ ಬಾ, ಬಮ್ಮ ಚಿನ್ನಿ, ಬಕ್ಕಂದ. ಬೇಡ, ಅದೆಲ್ಲ ಬೇಡ, ಅದೆಲ್ಲ. ಅಯ್ಯೋ ಸಿಕ್ಕಾಪಟ್ಟೆ ರಶು, ಕಾಲು ಇಡೋಕ್ಕಾಗಲ್ಲ, ಬಿಸಿಲು. ಅಲ್ಲಿ ಬೇರೆ ಚಪ್ಪಲಿ ಹಾಕೊಂಡು ಹೋಗಂಗಿಲ್ವಾ? ಹೌದಾ? ಬಸ್ಸಾ? ನಾನು ತಾಮ್ರದ ಉಂಗುರ ಹಾಕ್ಕೊಂಡಿದ್ದೀನಿ ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಎಲ್ಲರೂ ತಾಮ್ರದ ಉಂಗುರ ಹಾಕ್ಕೊಳ್ಳಿ, ತುಂಬ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ತುಂಬ ನಮ್ಮ ಬಾಡಿಗೆ ಒಳ್ಳೇದು ಮಾಡುತ್ತೆ, ಅದು ಹೀಟ್ ಆಗೋದನ್ನ ತಡೆಯುತ್ತೆ ಅಂತ ನಾನು ಎಷ್ಟು ಹೇಳಿದ್ದೀನಲ್ವ, ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ನಾನು ಕಾಲ್ದು ವೀಡಿಯೋ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಾನು ಹಾಕ್ಕೊಂಡಿದ್ದೆ, ಇವರು ಇವಾಗ ಹೊಸ್ದಾಗಿ ಫ್ರೆಂಡ್ ಆಗಿದ್ದು ಬೇಬಿ ಅಂತ. ಅವರು ನೋಡಿ, ಅವ್ರ ಕಾಲಲ್ಲೂ ನೋಡಿ, ಇಲ್ಲಿ ನೋಡಿ ಸೇಮು.
ಸೇಮು. ಅದು ಎಷ್ಟು ವರ್ಷ ಆಗಿದೆ ಹಾಕಿ?
ನಾನು ತುಂಬ ವರ್ಷ ಆಯಿತು ನೋಡಿ, ಹೆಂಗೆ ಜಜ್ಜಿ ಬಿಜ್ಜಿ ಆಗೋಗಿದೆ.
ತುಂಬಾ ವರ್ಷ ಆಯ್ತು, ನಂದು ಹಂಗೆ ಆಗಿದೆ.
ಹ್ಞೂ ನೋಡಿ, ಹ್ಞೂ Thank you baby ಅವರೇ.
ಒಂದು ಹೋಗಿ ಮತ್ತೆ ಇದು ಎರಡನೇದು ನಂದು. ಹಾ.
ಅವ್ರ ಹೆಸರು ಬೇಬಿ, ನನ್ನ ಹೆಸರು ಬೇಬಿ. ನಾನು ಉಂಗುರ ಹಾಕ್ಕೊಂಡಿದ್ದೀನಿ, ಅವರು ಉಂಗುರ ಹಾಕ್ಕೊಂಡಿದ್ದಾರೆ.